ನ್ಯೂಫ್ರೆಂಡ್ಸ್ ಕಿಲ್ಲೂರು ಇದರ ಐದನೇ ವರ್ಷದ ಕೆಸರಡು ಒಂಚು ದಿನ ಎರಡು ಸಾವಿರದ ಇಪ್ಪತ್ತೈದು ಆಗಸ್ಟ್ ಮೂರರ ಆದಿತ್ಯವಾರ ಕೊರ್ದಬ್ಬು ದೇವಸ್ಥಾನ ಕಿಲೂರು ಇಲ್ಲಿ ವಿಜೃಂಭಣೆಯಿಂದ ನಡೆದಿದೆ. ಇನ್ನು ಕಾರ್ಯಕ್ರಮದ ಉದ್ಘಾಟನೆಯನ್ನ ಪ್ರಭಾಕರ್ ಶೆಟ್ಟಿ ಕಿಲ್ಲೂರು, ಹಾಗೇನೆ ಹರೀಶ್ ಶೆಟ್ಟಿ ಡೊಂಬಯ್ಯ, ಕಾಂತಪ್ಪ ಪೂಜಾರಿ, ರಮೇಶ್ ಕಿಲ್ಲೂರು, ಯುವ ಉದ್ಯಮಿ ಮನೋಹರ್ ಶೆಟ್ಟಿ ಕಿಲ್ಲೂರು, ಈಶ್ವರ್ ಪೂಜಾರಿ, ರಾಘವ ಮೋಹನ್ ಆಲ್ವಾ ಕಿಲ್ಲೂರು, ಮಾಜಿ ಪಂಚಾಯತ್ ಸದಸ್ಯರಾಗಿರುವಂತಹ ವಿವೇಕ್ ರೈ, ಪ್ರಸ್ತುತ ಪಂಚಾಯತ್ ಸದಸ್ಯರಾಗಿರುವಂತಹ ದಯಾನಂದ್ ಕಿಲೂರು, ಹೇಮಂತ್ ಪೂಜಾರಿ ಕಿಲೂರು ನೆರವೇರಿಸಿದ್ರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಪ್ರಭಾಕರ್ ಶೆಟ್ಟಿ ಶೆಟ್ರ ಬಾಲಿಕೆ ಇವರು ವಹಿಸಿದ್ರು. ಇನ್ನು ಕಾರ್ಯಕ್ರಮದಲ್ಲಿ ಪ್ರಭಾಕರ್ ಶೆಟ್ಟಿ ಮಾತನಾಡಿ, ಎಲ್ಲಾ ಯುವಕರು ಒಗ್ಗಟ್ಟಿನಿಂದ ಮಾಡಿದಂತಹ ಕೆಲಸ ಇವತ್ತು ಐದು ವರ್ಷದ ಕೆಸರಡು ಒಂಚಿ ಕಾರ್ಯಕ್ರಮಕ್ಕೆ ಸಾಕ್ಷಿಯಾಗಿದೆ ಎಂದು ಶುಭ ಹಾರೈಸಿದ್ರು. ಹಾಗೇನೆ ಯುವ ಉದ್ಯಮಿ ಮನೋಹರ್ ಶೆಟ್ಟಿ ಮಾತನಾಡಿ, ಈಗಿನ ಎಲ್ಲಾ ಜನಾಂಗ ಕೃಷಿಯನ್ನ ಬಿಟ್ಟು ನಗರದೆಡೆ ಹೋಗುವಂತಹ ಕಾರಣ ಇಂತಹ ಕಾರ್ಯಕ್ರಮ ನಡೀತಾ ಇಲ್ಲ. ಆದ್ರೆ ಕಿಲ್ಲೂರಿನಲ್ಲಿರುವಂತಹ ಯುವಕರು ಇಂತಹ ಕಾರ್ಯಕ್ರಮವನ್ನ ಮಾಡಿರೋದು ಒಂದು ರೀತಿಯ ಎಲ್ಲಾ ಯುವಕರಿಗೂ ಪ್ರೇರಣೆಯಾಗಲಿ ಎಂದು ಶುಭ ಹಾರೈಸಿದ್ರು. ಹಾಗೇನೆ ಕಾರ್ಯಕ್ರಮದ ಉದ್ಘಾಟನೆಯನ್ನ ಪ್ರೇಮರಾಜ್ ಪಾವೂರು ನೆರವೇರಿಸಿದ್ರು. ಇನ್ನು ಕಾರ್ಯಕ್ರಮದಲ್ಲಿ ಆಟೋಟ ಸ್ಪರ್ಧೆಗಳು ಕೂಡ ನಡೆದಿದ್ದು, ಗಿರ್ಗಿಟ, ಹಿಮ್ಮುಖ ಓಟ, ಐದು ಕಾಲಿನ ಓಟ, ಚೆಂಡು ರವಾನೆ, ವಾಲಿಬಾಲ್, ಹಗ್ಗಜಗ್ಗಾಟ, ವಾ ಊರುಡು ಬೊಲ್ಲ, ಹಾಗೇನೆ ಸಂಗೀತ ಕುರ್ಚಿ ಕೂಡ ವಿಜೃಂಭಣೆಯಿಂದ ನಡೆದಿದೆ. ಜೊತೆಗೆ ಎಲ್ರಿಗೂ ನಿಧಿ ಶೋಧನೆ ಕೂಡ ನಡೆದಿದೆ. ಕಾರ್ಯಕ್ರಮ ಅಂತೂ ಕಿಲ್ಲೂರಿನಲ್ಲಿ ವಿಜೃಂಭಣೆಯಿಂದ ಮೇಳೈಸಿದೆ.
ತಾರೆದ ಕೊಂಬುನು ಅರ್ಲಾದ್ ಮಾತೆರನ ಜೀವನ ಅಂಚೆನೆ ಅರಳುಡು ಪಂಡದು ದೇವೆರಡ ನಮ್ಮ ಪ್ರಾರ್ಥನೆ ಮಲ್ತೊನ್ಗ. ಪೇರ ಕಡಲನು ತುಲಿಪುನಗ ಉದಿತ ಬತ್ತನಂಚಿನ ಕಲ್ಪವೃಕ್ಷ ತಾರೆದ ಆ ಒಂಜಿ ಕೊಂಬುನು ಅರ್ಲಾದ್ ಇಲೇಸನು
ನೀ ಗೋವನು ಇರಿಯುವೆಯ ಶಾಂತದಿ.
ಸಿರಿ ಚಾವಡಿಡು.
ಹೊರ ಕನ್ಫರ್ಮ್ ಅಲ್ತೊಲ್ಲೆ.
ಅಲ್ಲ ಬರಡ ಬರಡೆ
ಹಳೇ ಬುಡ್ತಾರಿಗೆ ಆಯ್ ನೀವು ಒರ್ಮನೆ ಕ್ಲಾಸ್ ದ ಉಲ್ಲೆ ನಾಂದೈಟ್ರಿ.
ಅಂಚನೆ ಡೌಟ್ ಆಂಡ್ ಐಟ್
ಎಲ್ಲ ಎಲ್ಲ ಕ್ಲಾಸ್.
ರಾಡ್ ಫಸ್ಟ್ ಸೆಕೆಂಡ್ ಮಾತ್ರ. ಆ ಬರಡೆ.
ಓ ಹೆಣ್ಮಗು ಹೆಣ್ಮಗು.
ಸಮ ಸಮ.
ಪ್ರಥಮ ತ್ರಿಷಾ, ದ್ವಿತೀಯ ಲಹಾರಿಕಾ.
ಹಾ, ನನ್ನ ಪಾಲ ಪುನಃ ಬಲೆ ಜವನಿ.
ಯಾವೊಂದು ಇನೇಕ್ ಅನಗ ಅನಾರೋಗ್ಯದ ಇತ್ತುಂಡಲ ಈ ಲೇಸ್ಗ್ ಬರಡು ಪಂಡದು ಎಂಕ್ಲ ಮಿತ್ತು
ಜಾಗ್ರತೆ ಪಾಲೆ ಮಾತ್ರ ಒಂಜಿ ಬಾಲೆ ಮೂಲೆ ಬಾಕಿ.
ಬರಡೆ ಬರಡೆ ಬರಡೆ.
ಪ್ರೀತಿ ದಿದ್ದು ಬೈದಿರ ಇರೆಗ್ ಯಾನ್ ಈ ಲೇಸ್ಗೆ ಯಾನ್ ಅರ್ತಿ ಪಿರ್ತಿಡು ಎದುಕೊನೊಂದುಲ್ಲ ಹೇಮಂತ್.
ಹಾ, ಒಂತಂತ ಕೊರಚಿ ಮ್ಯೂಸಿಕ್ ಸ್ಟಾರ್ಟ್ ಅನ್ನಗ ಬಾಲ್ ಕೊರ್ಲಿ. ಹಾ, ಸ್ಟಾರ್ಟ್.
ಆ ಸ್ಟಾರ್ಟ್
ಹಾ, ನೆಕ್ಸ್ಟ್ the game ಉಪ್ಪು ಮುಡಿ.
ಅನಿಲ್. ಫ್ರೆಂಡ್ಸ್ ಕುಡ್ಕೋಲಿ
ಹಾ ಸ್ಟಾರ್ಟ್ ಮಾಡ್ಲಿ.
ಮಕ್ಕಳು ಬೈದೇರೆ
ಹಾ
ಉಲ್ತಿರ್ದ ಅಡೆ ಬಲಿಪಿನ ಅಲ್ತಿರ್ತಿಡೆ ಬಲಿಪಿನ ಆತೆ ಬೇಲೆ ಬೈಯದ ಉಲೈಟ್ ಕೌಂಟ್ ಕಾರ್ಯ ಲೇಸು ಮುಗಿನ ಪಗ ತೂಪಾಡು ಜಾಸ್ತಿ ಏರೆಗು ಫಾಲೋ ಕೊಡ್ದು ಪೋಡು ನಿಕುಲು. ಒಳ್ಳೆ ಬಾಲೆ ಒಳ್ಳೆ ಬಲೆ ಸರಿ ಉತ್ತರ ಬಲೆ ಬಾಲೆ ಅಂತ ಎಂತೂ ಆರು ಅಂಚಿ ಇಂಚಿ ಬಲ್ತಿನ ಲಾಸ್ಟ್ ಕೊಂಚ ಇನಾಮು ತಿಕ್ಕಂಡು ಆ ಬಾಲೆದ ಮೋನೆ ಖುಷಿ ಆಲ್ಟಿನ ಮೋನೆ ಖುಷಿ ಉಂಡು ಅವಳು.
ಸರ್, ಐದು ಬಾಲ್ನ ಓಟ ರೆಡಿ ಅವರು.
ದಾದನ
ಐದು ಕಾಲಿನ ಓಟ.
ಕಿಲ್ಲೂರು ನ್ಯೂಫ್ರೆಂಡ್ಸ್ ಕಿಲ್ಲೂರು ಪನ್ಪುನ ಪೇಜ್ ಉಂಡು ಇನ್ಸ್ಟಾಗ್ರಾಮ್ ಅವೇನು ಫಾಲೋ ಮಲ್ತದ ಆ ಪೇಜ್ ಅನ್ನು ನಿಕುಲು ಸ್ಟೋರಿ ಇಡು ಪಾಡೋಡು. ಆ ಮೆನ್ಷನ್ ಮಲ್ತದ ಸ್ಟೋರಿ ಇಡು ಪಾಡೋಡು. ಸ್ಟೋರಿ ಇಡು ಪಾಡಿ ಬಕ್ಕ ಐಟ್ ಏರು ಜಾಸ್ತಿ ವ್ಯೂ ಮಲ್ದೇರು ಐಟ್ಲ ಒಂಚೂರು ಫಾಲೋ ಮಲ್ಪಾರ ಬಂದು ಪಾಡೋಡು.
ಸಬ್ಸ್ಕ್ರೈಬ್
ಖಾಲಿ ಪಾಡು ಪೇಜ್ ಫಾಲೋ ಮಲ್ಪಲೆ ಬಂದು ಪಾಡೋಡು.
ಫಾಲೋ ಮೀ ಇಂದ ಪಾಡೋಡು. ಫಾಲೋ ಮೀ ಇಂದ ಪಾಡೋಡು ಅದೇ.
ಆ ಪ್ರೇಮಣ್ಣ ಇತ್ತ ನಮ್ಮ ಬಂಡ ಫಾಲೋ ಮಲ್ಪುಂಡು ಬಂದು ಅಂದೆ ಅಣ್ಣ ಒಂಚೂರು ಮ್ಯೂಸಿಕ್.
ಹಾ
ಐನ ಕಾರದ ಬಲಿಪು, ಐನ ಕಾರದ ಬಲಿಪು.
ಮೂಲ್ ರೆಡಿ ಇಲ್ಲಾರ? ಬಲ್ಟೈಟ್.
ಆ ಅಲೆ ಆಲೆ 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 ಹೋಯ್ತೀರಿಗೆ. ಸೌಮ್ಯ ಬಕ ಕೂಟದಕುಲು ವನಜಕ್ಕನ ಎದುರು ಬುಡಿಯರಡೆಲ್ಲ ಉಂದೆ ತೊದುರು ಹೋಯ್ತೇರು.
ಹಾ ನಿಕ್ಲಾಗತ್ತು ಕೋರ್ಟ್ ಚೇಂಜ್.
ಬಲ್ಲುಗಟ್ಟಿ ಬಲ್ಲುಗಟ್ಟಿ.
ಹಾ ವೈಪೈ
ಬಲ್ಲು ಕಿಲ್ಲೂರುಡುಂಡು. ಕಿಲ್ಲೂರು ದಂಚಿ ಬಲ್ಲು ಬೈದಂಡೆ ಕಿಲ್ಲೂರುಡು ಕಿಲ್ಲೂರು ದಲ್ಪ
ಕಿಲ್ಲೂರ್ಗು ಬೆಲ್ಲ ಬೈದನಿಗೆ.
ಕಿಲ್ಲೂರುಡು ಬಲ್ಲುಂಡು. ಫೈನಲ್ ಹಂತಗೂ ಕಿಲ್ಲೂರು ಬೈದ. Final N R S S Paddayi ವಿರುದ್ಧವಾದ ನ್ಯೂಫ್ರೆಂಡ್ಸ್ ಕಿಲ್ಲೂರು.
ಸಾರಿ
ಬಲ್ಲನ ಬಿಗಿತಿದ್ದಾರೆ.
ರಡ್ಡು ಸೈಕ್ಲ ಶಕ್ತಿಮಾನ್.
ಬಲ್ಲೆ ಸಮಾ ಸಮಟು ಅಂತದ.
ನಿಮಿಷ ತೊಲೆ ಸೆಕೆಂಡ್.
ಬಲ್ಲೆ ಕಿಲ್ಲೂರುಗು ಬರೋಂದುಂಡು, ಕಿಲ್ಲೂರುಗು ಬರೋಂದುಂಡು.
ಕಿಲ್ಲೂರುಗು ಬರ್ಪುಂಡು.
ಎಂಕ್ ಈ ವೇದಿಕೆ ಅಂತೂ ಭಾರಿ ಖುಷಿ ಅಂಡ್ ದೇವತಂಡ ಎಂಕಲ್ತೆ ಈತ್ ಐವತ್ತೈದು ವರ್ಷ ಎಂಕಾಂಡ್ ಅಂಡ್ ಎಂಕಲೆ ಇಂಚಿನ ವೇದಿಕೆ ಮಲ್ಪೇನೆ ಸಾಧ್ಯ ಇಜ್ಜಿ. ದೇವನ ಈ ಜವನಿಯರ ಒಂಜಿ ಒಗ್ಗಟ್ಟಿನ ನಮ್ಮ ಏಪಲ ಮರಪೆಲಜ್ಜಿ ಅಕಲು ಹೂವೇ ಒಂಜಿ ಕೆಲಸ ಮಲ್ಪಲೆ ಬಾರಿ ಒಗ್ಗಟ್ಟಿಡು ಒಂಜಿ ಯಾನ್ ತೂಪೆ ಅನ್ನತ್ತು ಈ ಸರ್ತಿ ಬೈಜ್ಜಿ ಅನ್ನಿಡಿ ಜಾಗಿ ನೀಕು ಒಂಜಿ ವಾರದ ಬೇಲೆ ಉಂಟು ಈ ಸ್ಟೇಜ್ ಮಲ್ಪಡು ನನಗ. ಈ ಕಲ್ಲು ತುಂಬುದು ಒಲ್ತು ಪದವರ್ದು ಕಲ್ಲು ಅಂತದ್ದು ಬೇಲೆ ಅಂತ ನಾನು ತೂಪೆ ಮಾಡಿ ಪಿಕಪ್ಡು ಆಂಡಲ ಅಕಲ್ನ ಬೇಲೆಡು ಅಕಲು ಒರಿಯೇ ಒಂಜಿ ನರಮಣಿ ಅಕಲು ಇತ್ತು ಜನ ಪತ್ತು ಪದಿನೈದು ಜನ ಉಳ್ಳರಿ ಟೀಮುಡು ಒಂಜಿ ಗಲಾಟೆ ಮನ್ಪುನಾಡು ಒಂಜಿ ಪಾತೆ ಒಂಜಿ ಕೋಪ ಅನ್ಪಡ್ದ ಆತ ಒಂಜಿ ಖುಷಿ ಈ ಕಾರ್ಯ ಮಲ್ಪೇರು. ದೇವಂಡ ಎಂಗ್ಲ ಊರಿಗೆ ಒಂಜಿ ಎಡ್ಡೆ ಆಡು ಒಂಜಿ ಪತ್ತು ಜನ ತೂವಾಡು ಅನ್ಪೊಂಜಿ ಅಕಲ ಒಂಜಿ ಯೋಜನೆ ದೇವಂಡ ಭಾರಿ ಖುಷಿ ಒಂಜಿ ಕಾರ್ಯಕ್ರಮ ನೀನು ಏರ್ಲ ಮಲ್ಪೇರ ಇಂಗ್ಲೆ ಏರ್ಲ ಸಾಧ್ಯನೇ ಇಜ್ಜಿ ಅಂಚಿನ ಒಂಜಿ ಕಾರ್ಯಕ್ರಮ ಈ ಜವನಿಗೆ ಮಂತ್ರಿ ಅಕಲೆ ಏಪಲ ದೇವರ ಅನುಗ್ರಹ ಕೊರಡು ಯಶಸ್ವಿ ಆಡು ಅಂಚಿನ ಎಂಕಲ ಜಾಗದ ಈ ವೈದ್ಯನಾಥೆಲ್ಲ.
ಒಂಜಿ ಬಾರಿ ಶೋಕುದ ಕೆಸರದ ಗೊಬ್ಬುದ ಲೇಸರು ಇನಿ ಆಯೋಜನೆ ಮಂತದೇರು. ದುಂಬಾದ್ ಯಾನಾಕ್ಲೆಗ್ ಅಭಿನಂದನೆನು ಪನೊಂದುಲ್ಲೆ.
ದುಂಬುದ ಕಾಲಡು ನಮ್ಮ ಊರುದ ಹಳ್ಳಿಡು ಅಂಚೆನೆ ಮಾತಾ ಕಂಡೊಲ್ಲ ಪಡಿಲು ಬೂರಂದೆ ಕೃಷಿ ಆವೊಂದಿತ್ತುಂಡು. ಆಂಡ ಇತ್ತೆದ ಕಾಲಘಟ್ಟಡು ನಮ್ಮ ಈ ಕೃಷಿ ಭೂಮಿ ಮಾತಾ ಪಡಿಲಾದ ಪೋತುಂಡು. ದಾಯ ಪಣ್ಣಂದಾಂಡ ನಮ್ಮ ಯುವ ಜನಾಂಗ ಮಾತಾ ನಮ್ಮ ಹಳ್ಳಿ ಬೋರ್ದು ಪರ ಊರು ಸೇರಿರ್ದು ಉದ್ಯೋಗ ವ್ಯವಸ್ಥೆಡ್ ಸೇರ್ದು ಪೋತೇರು. ಅಂಚಾದ ಪುನಗ ಕೃಷಿ ಹಿಡ್ದು ಅಭಿವೃದ್ಧಿ ಸಾಧ್ಯ ಇಜ್ಜಿ ಪನ್ಪಿನ ಒಂಜಿ ಉದ್ದೇಶದಿದು ಮಾತಾ ಪಿದೈ ಪೋದು.
ಆ ಮುಖಾಂತರ ಒಂಜಿ ಧಾರ್ಮಿಕ ಬೇಲೆಗೆ ಜತ್ತಿನಕ್ಲು ಐಡ್ದು ಬೊಕ್ಕ ಅಲ್ಪ ಅಲ್ಪ ಜವನಿಯರ್ನ ಆ ದುಪ್ಪು ಅತ್ತ ಪಿದೈ ಪೋದಲ ಏರ್ನಲ ಇಲ್ಲದ ಕೆಲಸ ಇತ್ತಂದಾಂಡ ಐನ ರಾತ್ರಿದ ಪೊರ್ತುಗು ಪಗೆಳ್ಳು ಬೆಂದದ ರಾತ್ರಿದ ಪೊರ್ತು ಪೋದು ಮಂತು ಬರೊಂದಿತ್ತು ಒಂಜಿ ರೀತಿಯ ಸಮಾಜ ಸೇವೆ. ಆ ರೀತಿಯಡೆ ನ್ಯೂಫ್ರೆಂಡ್ಸ್ ಕಿಲ್ಲೂರು ಧಾರ್ಮಿಕ ಸೇವೆಟ್ಲ ಸೇರೊಂದಿತ್ತೇರು, ಸಮಾಜ ಸೇವೆಟ್ಲ ಸೇವೆ ಸೇರುನಕ್ಲು. ಇನಿ ಈ ಒಂಜಿ ಕ್ರೀಡಾಕೂಟ ಪನ್ಪುನ ಚಿತ್ರನೇನು ನಿರಂತರವಾದ ಆಯೋಜನೆ ಮನ್ಪೆರೆ ಏರೆಗ್ಲ ಆಪುಜಿ. ದುಂಬುಲ ಮೂಲ ಆವೊಂದಿತ್ತನ ಕಿಲ್ಲೂರುಡು ಅಂಡ ಇನ್ ಕಂಟಿನ್ಯೂ ಇರ್ಲ ಮಂತೀಜರು ಅಂಡ ಈ ಜವನಿಯರ್ನ ಒಂಜಿ ಕೆಲಸ.
ಕೇರಳ ಆಪುಜಿ ಒಲ್ಲ ಗೋಡೆಗೆ ಹಾಕೊಡವು. ಅಂಚಾದ ಪುನಃ ಈ ಕಜ್ಜ ಪೊರ್ಲಾವುಡಂಡ ಪತ್ತು ಜನ ಒಟ್ಟಿಗೆ ಸೇರ್ದು ಮಂತನಂಚಿನ ಕಜ್ಜ ಐಕ್ ದೇವೇರ್ನ ಸಹಾಯ ಉಂಡಿಗೆ. ಅಂಚನೆ ಎಂಕ್ಲೆಗ್ ಮಸ್ತ್ ಸಹಕಾರ ಮಲ್ತನಂಚಿನ ವಿವೇಕ್ರೆ ಮೇರೆ ಈ ಕಜ್ಜ ಆವುಡಂಡ ದೆಕ್ ಪರ್ಮಿಷನ್ ಬೇರೆ ಐತ ಬೇರೆ ನಲ್ತದನಾರು. ಅಂಚನೆ ಬೇರೆ ಆತ್ಮಾತ್ರ ಬೇತೆ ಬೇತೆ ರೀತಿದ ಸಹಾಯ ಸಹಕಾರ ಮಲ್ತದೇರು ವರ್ಷ ವರ್ಷ ಎಲ್ಲ ಮಲ್ಪೇರು. ಐನು ಕುಡರ ನೆನವರಿಕೆ ಮಂತಂದು ಇರ್ನ ಸಹಾಯ ಸಹಕಾರ ಸೂರ್ಯಚಂದ್ರಾದಿ ಕಾಲಮುಟ್ಟಾಲ ಎಂಕಲೊಟ್ಟಿಗೆ ಉಪ್ಪಾಡ ಪಣ್ಣದು ದೇವರಡ ಪ್ರಾರ್ಥನೆ ಮಂತಂದುಲ್ಲ.
ನಮ್ಮ ಸಂಘ ಖಾಲಿ ಸೇವೆ ಅತ್ತು ಧರ್ಮ ರಕ್ಷಣೆ ಅತ್ತು ಮಾ ಮಾತ ಸೀಮಿತ ಅತ್ತಂದ್ರೆ ನಮ್ಮ ಒಂಜಿ ಸಮಾಜ ಒಟ್ಟುಗು ಸೇರುಗ ಒಂದು ಈ ಲೇಸನು ಮಂತೊಂದ. ಈ ಹೊರಟು ಉದಾಪಿ ಉದುಪಿನಾಯಿನ ಈ ಲೇಸು ಕೆಸಾಡ್ ಒಂಜಿ ದಿನ ಪನ್ಪಿನ ಒಂಜಿ ಲೇಸು ಇನಿಕ್ ಐದನೇ ವರ್ಷ ಆತನು.
ನಮ್ಮ ಯುವ ಉದ್ಯಮಿ ಮನೋಹರ್ ಶೆಟ್ಟಿ ಮೆರೆಗ್ಲಾಯನ್ನ ಈ ಕ್ಷಣೊಟ್ಟು ಉಡಲ್ ದಿಂಜಿ ಸೊಲ್ಮೆನ್ ಸಂದಾಯ್ತ ಮಂತೊಂದುಲ್ಲೆ. ಈಶ್ವರ ಪೂಜಾರಿ ಕಿಲ್ಲೂರು ಮೆರೆಗ್ಲ ಎನ್ನ ಉಡಲ್ ದಿಂಜಿ ಸೊಲ್ಮೆನ್ ಸಂದಾಯ್ತ ಮಲ್ತೊಂದುಲ್ಲೆ. ರಾಘವ ಪೂಜಾರಿ ಕಿಲ್ಲೂರು ಮೆರೆಗ್ಲ ಈ ಕ್ಷಣೊಟ್ಟು ಯಾನ್ ಉಡಲ್ ದಿಂಜಿ ಸೊಲ್ಮೆನ್ ಸಂದಾಯ್ತ ಮಲ್ತೊಂದುಲ್ಲೆ. ಮೋಹನ್ ಆಲ್ವಾ ಕಿಲ್ಲೂರು ಮೇರೆ ಇತ್ತಾತೆ ಪೋಯಿನಿ ಮೆರೆಗ್ಲ ಎನ್ನ ಉಡಲ್ ದಿಂಜಿ ಸೊಲ್ಮೆಲು. ಅಂಚನೆ ನಮ್ಮ ಮಾಜಿ ಪಂಚಾಯತ್ ಸದಸ್ಯೆ ವಿವೇಕ್ ರೈ ಮೆರೆಗ್ಲ ಎನ್ನ ಉಡಲ್ ದಿಂಜಿ ಸೊಲ್ಮೆಲು.
ಅಂಚನೆ ಪ್ರಸ್ತುತ ಪಂಚಾಯತ್ ಸದಸ್ಯೆ ದಯಾನಂದ ಮೇರೆಗಳ ಎನ್ನ ಉಡಲ್ ದಿಂಜಿ ಸೊಲ್ಮೇಲು. ಅಂಚನೆ ನಮ್ಮ ಕೊಡೋರಿ ಹಿರಿಯ ಹಿತೈಷಿ ನಮ್ಮ ಹೂವೆ ಬೇಲೆಗಳ ಸಲಹೆ ಮಲ್ತೊಂದಿಪ್ಪೇರು ಮೇರ್ ಯಾದವ ಪೂಜಾರಿ ಕಿಲ್ಲೂರು ಮೇರೆಗಳ ಎನ್ನ ಉಡಲ್ ದಿಂಜಿ ಸೊಲ್ಮೇಲು. ಅಂಚನೆ ನಮ್ಮ ಹೂವೇ ಬೇಲೈತನಲ್ಲ ಐಕಂತೆ ಸೇರೊಂದು ಪ್ರಾಯಾಂಡಲ ಮಲ್ಲಜ್ಜಿ ಯಾನ್ಲ ಒಂತೆ ಜವನೊಟ್ಟಿಗೆ ಸೇರ್ದು ಊರಿಗೂ ಉಪಕಾರಿ ಆದಿಪ್ಪ ಪಂದು ಎಂಕ್ಲೊಟ್ಟಿಗೆ ಸೇರೊಂದು ನಮ್ಮೊಟ್ಟಿಗೆ ಸೇವೆ ಮಲ್ಪನಾರು.